ನಾವೇನಿಂದನೂ ನಮ್ಮ ಕನ್ನಡ ಯಾವ್ದ್ರ ಸಲುವಾಗಿ ಹೋರಾಟ ಮಾಡೋದಾರು ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ, ಏನು ಹೇಳೋದು ತಪ್ಪು ಅನಿಸ್ತೈತಿ. ಅದು ಒಂದೇಳೆ ಅಂದಿದ್ದದ ಅದು ಖಂಡನೀಯ. ಯಾಕಂದರೆ ಕರ್ನಾಟಕದಲ್ಲಿ ಕನ್ನಡಿಗೆ ಹುಟ್ಟಿದ್ದು ಇದು ತಮಿಳದಲ್ಲಿ ಅಂತ ಹೇಳಿದರು. ಅದು ವಿಷಯ ನನಗೆ ಗೊತ್ತಿಲ್ಲ, ನಾನು ಏನು ಹೇಳಕ್ಕೆ ಬಯಸೋದಿಲ್ಲ. ಇವತ್ತು ಒಂದು 10-12 ಜಾಗದಲ್ಲಿ ಸರ್ಕಾರದಿಂದ ವಿಷಯದ ಸಮುದಾಯ ಭವನಗಳ ಉದ್ಘಾಟನೆ ನಾನು ಬಂದಿದ್ದೀನಿ. ಜೊತೆ ಜೊತೆಗೆ ಒಂದು 50 ಲಕ್ಷದ ರೋಡನ್ನು ಇವತ್ತು ಇಲ್ಲೇ ನಾಗನೂರದಲ್ಲಿ ಪೂಜೆ ಮಾಡಿದ್ದೀನಿ. ಅದರ ಜೊತೆಗೆ ಎರಡು ಮೊನ್ನೆ ಮಕ್ಕಳು ಇಲ್ಲಿ ಅನಾಹುತದಲ್ಲಿ ತೀರ್ಕೊಂಡಿದ್ದಾವು. ಹಳ್ಳ ದಾಟು ಹೇಳಿದಾಗ ಅವು ಎರಡು ಮಕ್ಕಳು ಮತ್ತು ಒಂದು ಎತ್ತ. ಈ ಒಂದು ದುರ್ಘಟನೆ ಇಡೀ ರಾಜ್ಯದಲ್ಲಿ ಅದು ಚರ್ಚೆ ಆಗಿದೆ. ಅದಕ್ಕಾಗಿ ಅದಕ್ಕೆ ಆ ಇಬ್ಬರು ಫಲಾನುಭವಿ ಮಕ್ಕಳಿಗೆ 5-5 ಲಕ್ಷ ಅಂದರೆ ಟೋಟಲಿ ಆ ಕುಟುಂಬಕ್ಕೆ 10 ಲಕ್ಷ ಕೊಡುವಂಥ ಒಂದು ಆದೇಶ ಪತ್ರವನ್ನು ನಾನು ತಹಶೀಲ್ದಾರು ಈಗ ಕೊಟ್ಟಿದ್ದೆವು. ಇವತ್ತನೇ ಮಧ್ಯಾಹ್ನ ಅವರ ಖಾತೆಗೆ ಆ ದುಡ್ಡು ಅವ್ರಿಗೆ ಜಮಾ ಆಗ್ತದೆ. ತಹಸೀಲ್ದಾರ್ ಸಾಹೇಬರು, ನಾನು, ಪೊಲೀಸ್ ಡಿಪಾರ್ಟ್ಮೆಂಟ 10 ಸಲ ಬಂದ್ರೂ ಜನರ ಕೇಳ್ತಾ ಇಲ್ಲ, ಜನರಿಗೆ ಅದು ಅವೇರ್ನೆಸ್ ಆಗ್ತಾ ಇಲ್ಲ. ನಾವು ಎಷ್ಟು ಕನ್ವಿನ್ಸ್ ಮಾಡಿ ಹೇಳಿದ್ರು ಕೇಳ್ತಾ ಇಲ್ಲ. ಈ ಘಟನೆ ಆಗಲಿಕ್ಕೆ ಈ ಊರಿನ ಜನರೇ ಕಾರಣ. ಏನು ಹೇಳ್ರಿ ನೀವು ಸ್ಪಷ್ಟ. ಆ ರಸ್ತೆ ಆತೈತಂದ್ರೆ ಈ ದುರ್ಘಟನೆ ಆಗ್ತಾ ಇರಲಿಲ್ಲ. ಅದಕ್ಕಾಗಿ ಇವತ್ತು ಮತ್ತು ನಾವು ನಾಳೆ 4ನೇ ತಾರೀಕು 5ನೇ ತಾರೀಕು ತಹಸೀಲ್ದಾರ್ 10 ತಾರೀಕು ತಹಸೀಲ್ದಾರ್ ಬಂದು ಏನೋ ಅದನ್ನು ಸರಿಪಡಿಸ್ತೀನಿ ಅಂದಾರೆ. ದೇವರೇ ಬಲ್ಲ ಬರ್ತಾವ ಅಂತೇಳಿ ಅಕ್ಸೆಪ್ಟ್ ಮಾಡಿರ್ಕಿಲ್ಲ, ವೇ ಮಾಡಿರ್ಕಿಲ್ಲ. ಮೇದಲ್ಲಿ ಮಳೆಯಾಗಿ ನನಗೆ ಅನಿಸೈತಿ 30-40 ವರ್ಷದಲ್ಲಿ ಇದು ಪ್ರಥಮ ಇರ್ಬೇಕು ಮಳೆ ಆಗಿದೆ. ನೀರು ಬೈಂದವು. ಅದಕ್ಕೆ ಏನಾಯ್ತು, ನಾವು ಅಲ್ಲಿ ಏನದು ಮಳೆಗಾಲದಲ್ಲಿ ಪೈಪ್ ಎದ್ದಿದ್ವಲ್ಲ, ಅದು ರಿಪೇರಿಗೆ ತೊಗೊಂಡಿದ್ದೀವಿ ನಾವು. ಆ ರಿಪೇರಿ ಇರ್ತಿರ್ಲಿಲ್ಲ, ಈಗ ನೀರು ಬಿಡ್ತಿದ್ವಿ. ಅದಕ್ಕಾಗಿ ಏನಾಗಿದೆ, ಆ ರಿಪೇರಿ ಜೂನ್ ಫಸ್ಟ್ ವೀಕ್ದಾಗ ಪ್ರಾರಂಭ ಮಾಡ್ಬೇಕಂತೇಳಿ ನಮ್ಮ ತಲೆಯಾಗಿತ್ತು. ಆದ್ರೆ ಮೇದಾಗ ಮೇ 20ಕ್ಕೆ ನೀರು ಬಂದಿದ್ದಾವೆ. ಅಲ್ಲಿ ರಿಪೇರಿಗೆ ತೊಗೊಂಡ್ರಿಂದ ನೀರು ಬಿಡೋಕ್ಕಾಗ್ತಾ ಇಲ್ಲ. ಇನ್ನು 8 ದಿವಸ ರಿಪೇರಿ ಮಾಡಿ 8 ದಿವಸದಲ್ಲಿ ಎರಡೂ ಮಾಡಿ ಕೊಡ್ತಾ ಇದ್ವಿ.
ಸರ್, ಈಗ ಅದಕ್ಕೆ ಅಧಿಕಾರಿಗಳು ಯಾವುದೇ ರೀತಿ ಕ್ರಮ
ಅದನ್ನು ನೋಡು, ಎಕ್ಸೈಸ್ ಅವರಿಗೆ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಆಡಳಿತ ತಾಲೂಕಾ ಮತ್ತು ಜಿಲ್ಲಾ ಆಡಳಿತದವರಿಗೆ ವಾರ್ನಿಂಗ್ ಮಾಡಿದ್ವಿ, ಅದನ್ನು ಬಂದ್ ಮಾಡ್ರಿ ಅಂತ ಹೇಳಿದ್ವಿ.
ಬಾಗ್ಲಿ.